ಗೃಹಲಕ್ಷ್ಮಿ ಯೋಜನೆಯಿಂದ ಬಂದ ಹಣದಿಂದ ಇಡೀ ಊರಿಗೆ ಹೋಳಿಗೆ ಊಟ ಹಾಕಿಸಿದ ಅಜ್ಜಿ. ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಸುಟ್ಟಟ್ಟಿ ಗ್ರಾಮದಲ್ಲಿ ಅಕ್ಕ ತಾಯಿ ಲಂಗೋಟಿ ಎಂಬ ವೃದ್ಧೆ ತನಗೆ ಬಂದ ಹಣದಿಂದ ಊರಿಗೆಲ್ಲ ಊಟ ಹಾಕಿಸಿದ್ದಾರೆ. ಐದು ಜನ ಮುತ್ತೈದೆಯರಿಗೆ ಉಡಿ ತುಂಬಿ ಅಜ್ಜಿ ಹರಸಿದ್ದಾಳೆ. ಅಜ್ಜಿಯ ಕಾರ್ಯಕ್ಕೆ ಸುಟ್ಟಟ್ಟಿ ಗ್ರಾಮದ ಮಹಿಳೆಯರು ಸಾಥ್ ನೀಡಿದ್ದಾರೆ. ಮಹಿಳೆಯರಿಗೆ ಸಹಾಯವಾಗಲೆಂದು ರಾಜ್ಯ ಸರ್ಕಾರ ಆರಂಭಿಸಿದ ಗೃಹಲಕ್ಷ್ಮಿ ಯೋಜನೆಯು ಯೋಜನೆಯ ಹಣ ಸಾವಿರಾರು ಮಹಿಳೆಯರಿಗೆ ಸಹಕಾರವಾಗಿದೆ. ಕೆಲ ಕಡೆ ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ಬಂದಿಲ್ಲ ಎಂಬ ಗೊಂದಲಗಳು ನಡೆಯುತ್ತಿದ್ದು, ಮತ್ತೊಂದಷ್ಟು ಕಡೆ ಮಹಿಳೆಯರು ಸರ್ಕಾರದ ಯೋಜನೆಯನ್ನ ಕೊಂಡಾಡಿರುವ ಉದಾಹರಣೆಗಳು ಸಿಗುತ್ತದೆ. ಸದ್ಯ ಇಲ್ಲೊಂದು ಅಜ್ಜಿ ತನಗೆ ಬಂದ ಗೃಹಲಕ್ಷ್ಮಿ ಯೋಜನೆಯ ಹಣದಿಂದ ಊರಿಗೆ ಹೋಳಿಗೆ ಊಟ ಹಾಕಿಸಿ ಸಂಭ್ರಮಿಸಿದ್ದಾರೆ. ರಾಯಬಾಗ ತಾಲೂಕಿನ ಸುಟ್ಟಟ್ಟಿ ಗ್ರಾಮದಲ್ಲಿ ಅಕ್ಕ ತಾಯಿ ಲಂಗೋಟಿ ಎಂಬ ವೃದ್ಧೆ ತನಗೆ ಬಂದ ಹಣದಿಂದ ಊರಿಗೆಲ್ಲ ಊಟ ಹಾಕಿಸಿದ್ದಾರೆ. ಸಿದ್ದರಾಮಯ್ಯನವರು ಪ್ರತಿ ತಿಂಗಳು ಎರಡು ಸಾವಿರ ಹಣ ನೀಡುತ್ತಿದ್ದಾರೆ. ರಾಜಕೀಯವಾಗಿ ಸಿದ್ದರಾಮಯ್ಯನವರು ಇನ್ನಷ್ಟು ಎತ್ತರಕ್ಕೆ ಬೆಳೆಯಬೇಕು. ಹೀಗಾಗಿ ಗ್ರಾಮದೇವತೆಗೆ ಪೂಜೆ ಸಲ್ಲಿಸಿ ಊರಿಗೆ ಹೋಳಿಗೆ ಊಟ ಹಾಕಿಸಿದ್ದೇನೆ ಎಂದು ತಿಳಿಸಿದರು. ಇನ್ನು ಐದು ಜನ ಮುತ್ತೈದೆಯರಿಗೆ ಉಡಿ ತುಂಬಿ ಅಜ್ಜಿ ಹರಿಸಿದ್ದಾರೆ. ಅಜ್ಜಿಯ ಕಾರ್ಯಕ್ಕೆ ಸುಟ್ಟಟ್ಟಿ ಗ್ರಾಮದ ಮಹಿಳೆಯರು ಸಾಥ್ ನೀಡಿದ್ದಾರೆ.
ಹೋಳ್ಗೆ ಮಾಡಾಕ ನಾ ಮುಂದಾಗೇನ್ರಿ.
ಹಾ.
ಎಲ್ಲಾರು ಹೆಣ್ಮಕ್ಳಾಗ ನಾನು ಮುತ್ತೈದೆಯರ ದಂಡಿ ಅದನ್ನ ಇದನ್ನ ಎಲ್ಲ ಮಾಡಿ ಇದು ಮುತ್ತೈದೆಯರ ಸಿದ್ದರಾಮಯ್ಯ ರಾಜ್ಯಕ್ಕೆ ಒಳ್ಳೇದು ಮಾಡ್ಲಿತ್ತ ಮಾಡೇನಿ.
ಹಾ. ಹಾ. ಹಾ ಹಾ.
ಮತ್ತು ಸಿದ್ದರಾಮಯ್ಯನ ಬದ್ದಲ ಪೂಜಾರಿನ ಸಿದ್ದರಾಮಯ್ಯನ ಮಾಡೇದಿವು.
ಹಾ. ಹಾ. ಹಾ ಹಾ ಆಯ್ತು. ಈಗ ಎಷ್ಟ್ ಕಂತ್ ಬಂದವ ನಿಂಗ?
ನಂಗೆ ಹತ್ತು ಕಂತ ಬಂದ.
ಹತ್ ಎಲ್ಲಾರು ತನ್ನ ಸ್ವಾರ್ಥಕ್ಕ.
ಹ್ಞೂ, ಮತ್ತೆ ಯಾರು ಮಾಡೋದ್ರಿ? ಜಗ ಜಗಕ್ಕ ಜಗಕ್ಕ ಅನ್ನ ಹಾಕ್ಯಾನ ನಮ್ಮ ಸಿದ್ದರಾಮಯ್ಯ.
ಹಾ.
ನಾವ ಪೂಜಾರಿಗಳಿಗೆ ಅವ್ರಿಗೆ ಇಲ್ಲಿ ಮಂದಿಗೆ ಸುಟ್ಟಟ್ಟಿ ಭಕ್ತರಿಗೆ ಊಟ ಹಾಕಿನ್ರಿ.
ಐ ಏನು ಹೇಳ.
ಹಾ ಹಾ ಅದ ಅನ್ನ ಎಲ್ಲಾ ಕಡೆ ರಾಜ್ಯದಾಗ ಟ್ರೇಜರಿ ಫ್ರಿಜ್ ಅದ ಇದು ತಂದ್ರ ಬಂಗಾರ ತಂದ್ರ ನೀವು ಎಲ್ಲಾ ಇದನ್ ಮಾಡಿರಿ.
ನಮಗ್ ಬ್ಯಾಡ್ರಿ ಅದು, ಅದು ಬ್ಯಾ ನಮಗ್ ಬ್ಯಾಡ್ರಿ ಅದು.
ಹಾ, ನಿನ್ ಹೆಸರೇನಯ್ಯ?
ನನ್ನ ಹೆಸರು ಅಕ್ಕ ತಾಯಿ ಲಂಗೋಟಿ, ಅಕ್ಕ ತಾಯಿ ಪರ್ಗೊಂಡ ಲಂಗೋಟಿ.
ಹಾ. ಹಾ ಹಾ ಅಯ್ಯ, ನಿಂದ ನಿಂದ ಬರ್ತಾವಿಲ್ಲ ಗೃಹಲಕ್ಷ್ಮಿ?
ಬರ್ತಾವ್ರಿ.
ಬರ್ತಾವು. ಹಾ, ನೀನು ಇದಕ್ಕ ಕೊಟ್ಟಿದಿ ರೊಕ್ಕ?
ಕೊಟ್ಟದೇವ್ರಿ.
ಹಾ ಹಾ ನಿನ್ ಹೆಸರೇನಯ್ಯ?
ದುಂಡವ್ರಿ.
ದುಂಡವ್ವ ನುಲಿ.
ನೂಲಿ.
ಹಾ ಹಾ ಈಗ ಎಲ್ಲಾರು ಕೂಡ್ಕೊಂಡು ಮಾಡತ್ತಾರೆ.
ಎಲ್ಲ ಕುಡ್ಕೊಂಡು ಹಿಂಗ ಬರ್ಲ್ರಿ, ಬಂದ್ ಮಾಡ್ಬ್ಯಾಡ್ರಿ.
ಹಾ. ಹಾ ಹಾ.
ಹಾ, ಮುದ್ಕ್ಯಾರ ಮುದ್ಕ್ಯಾರ ಹೊಟ್ಟೆ ತುಂಬಲ್ರಿ.
ಹಾ ಹಾ ಇದರಿಂದ ಬಡವರಿಗೆ ಅನುಕೂಲ ಆಗೈತೆ.
ಹರಿದವ್ರ ಏನೋ ದುಡ್ದು ಹೊಟ್ಟೆ ತುಂಬ. ಹಾ, ಅನುಕೂಲ ಆಗೈತಿ.
ಹಾ.
ಎಲ್ಲಾರ ನಿಮ್ಮ ಸುಟ್ಟ ಟೂರ್ ಮಂದಿ ತಗೋ, ನೀ ಸುಟ್ಟ ಟೂರ್ ತಗೋ,
ಹಾ, ಏ ಸುಡ್ಡಾಟ ಅವ್ರ ಎಲ್ಲಾರು ಕೊಟ್ಟು.
ಹಾ, ಕಾಕೊಂಡ್ ಹೋಗ್ಬೇಕಿತ್ತು. ಬಾ ಕಾಕು, ನೀ ಹೋಗ್ಬೇಕ?
ಸುಟ್ಟ ಟೂರ್ ತಗೋಯಪ್ಪ.
ಏ ಬರ.
ಕಾಕು, ನೀ ಹೋಗ್ಬೇಕಿವ?
ಹಾ, ನಿಮ್ಮ ಹೆಸ್ ಹೇಳ್ರಿ.
ಸಿದ್ದರಾಮಯ್ಯ ನಮ್ಗೆ ಒಳ್ಳೇದ್ ಮಾಡ್ಯಾನ
ಸಿದ್ದರಾಮಯ್ಯ ನಮ್ಗ ಒಳ್ಳೇದ್ ಮಾಡ್ಯಾನ್ರಿ.
ಹಾ ರೀ.
ನಾವು ಮುತ್ತೈದೆಯರಿಗೆ ಮಾಡಿದ್ವು.
ನಾ ಮುತ್ತದಾರಿ ಮಾಡೇವಿ ಉರ್ಮಲ್ ಹಾಕೊಂಡ್ ಲಕ್ಷ್ಮೀ ಗುಡಿಯಾಗ್ರಿ.
ಹಾ, ನಿಮಗೆ ಎಷ್ಟು ಕಂತು ಬಂದಾವ್ರಿ?
ಹೋಳಿಗೆ ಊಟ ಹಾಕಿದ್ವು.
ನಮ್ಮ ಹತ್ತು
ಹತ್ತು ಕಂತು ಬಂದಾವ್ರಿ. ನೀವು ಎಲ್ಲಾರು ಕೂಡ್ಕೊಂಡ ಮಾಡಿದಿರಿ.
ಕುಡಿ ನಾ ಅಕ್ಕ ತಂಗ್ಯಾರ ಅಕ್ಕ ತಂಗ್ಯಾರ ಬಡಗದ ಅವ್ರು ಕೂಡಿ ನಮ್ ಸುಟ್ಟ ಟೂರ್.
ಹಾ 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 ಒಟ್ಟು ಸಿದ್ದರಾಮಯ್ಯಾಗ ಒಳ್ಳೇದಾಗ್ಬೇಕ್ರಿ.
ಶಾಂತಾಕ್ರ ಕರಿ ಇಲ್ಲ.
ಸಿದ್ದರಾಮಯ್ಯ ನಮ್ ನಮ್ ಸಿದ್ದರಾಮಯ್ಯ ಮ್ಯಾಲ್ ಕೈ ಮಾಡ್ಬೇಕು,
ಹಾ, ಆಯ್ತು ಆಯ್ತು.
ಹಣದ ಮ್ಯಾಲ್ ಕೈ ಮಾಡ್ಬೇಕು ನಮ್ ಸಿದ್ದರಾಮಯ್ಯ.
ನಿಮ್ಮ ಹೆಸರೇನ್ರಿ?
ಲಕ್ಕವ ಹಟ್ಟಿ ಮಣಿ.
ಹಾ ಹಾ ಆಯ್ತು.
ಹ್ಮ್, ಅವ್ರ ಇಲ್ಲ ಅವ್ರು.